ಹಲೋ ಆತ್ಮೀಯರೇ, ನಮಸ್ಕಾರ. MOKSHA MEDIAಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ಬಹಳ ವಿಶಿಷ್ಟವಾದದ್ದು. ವಚನ ಸಾಹಿತ್ಯ ಅನೇಕ ವಿಷಯಗಳಿಗೆ ತನ್ನದೇ ಆದ ಅನುಭವವನ್ನು, ಅನುಭಾವವನ್ನು, ವಿಶಿಷ್ಟತೆಯನ್ನು ಕೊಟ್ಟಿದೆ. ಕನ್ನಡ ಸಾಹಿತ್ಯದಲ್ಲಿ ವಚನ ಪ್ರಕಾರ ಅನೇಕ ಸಂಗತಿಗಳನ್ನು ಓದುಗರ, ಕೇಳುಗರ, ಹಾಡುಗರ ಮುಂದಡಿ ಇಡುತ್ತದೆ. ಪಂಡಿತರು ಪಾಮರರೆನ್ನದೆ ಎಲ್ಲರನ್ನೂ ಕೂಡ ಬಡಿದೆಬ್ಬಿಸುವ ಅಂಶಗಳು ವಚನದಲ್ಲಿವೆ, ವಚನ ಪ್ರಕಾರದಲ್ಲಿವೆ. ವಚನ ಪ್ರಕಾರ ಕೆಲವು ಸಾಮಾನ್ಯ ಸ್ವರೂಪಗಳನ್ನು ಪಡೆದುಕೊಂಡಿದೆ. ವಚನ ಪ್ರಕಾರ 12ನೇ ಶತಮಾನಕ್ಕಿಂತ ಮೊದಲೇ ಪರಿಚಯವಾಗಿದ್ದರೂ ಕೂಡ 12ನೇ ಶತಮಾನದಲ್ಲಿ ಅದು ಪ್ರವರ್ಧಮಾನಕ್ಕೆ ಬಂತು ಅಂತ ಹೇಳ್ಬೋದು. ವಿಶೇಷವಾಗಿ ಅದು ಶರಣ ಚಳವಳಿಯ ಒಂದು ಭಾಗವಾಗಿ ಕೂಡ ಮೂಡಿಬಂತು. ಇದು ಸಾಮಾನ್ಯವಾಗಿ ಜಗತ್ತಿನಲ್ಲಿ ನಡೀತಕ್ಕಂಥ ಅನೇಕ ಚಳವಳಿಯಲ್ಲಿ ನಾವು ಕಂಡುಕೊಂಡಿರ್ತಕ್ಕಂಥ ಒಂದು ಸಂಗತಿ. ಯಾವುದೇ ಒಂದು ಚಳವಳಿ ಪ್ರಾರಂಭವಾದಾಗ ಆ ಚಳವಳಿಗೆ ವಿಶಿಷ್ಟ ಧ್ವನಿಯಾಗಿ ವಿಶಿಷ್ಟ ಸಾಹಿತ್ಯ ಪ್ರಕಾರ ಮೂಡುವುದನ್ನು ನಾವು ಕಂಡುಕೊಂಡಿದ್ದೇವೆ. ಒಂದೊಂದು ಚಳವಳಿಗೆ ಒಂದೊಂದು ಪ್ರಕಾರ ಸಾಹಿತ್ಯದ ಧ್ವನಿ ಎದ್ದಿರುವುದನ್ನು ನಾವು ಕೇಳುತ್ತೇವೆ, ನೋಡಿದ್ದೇವೆ, ಓದಿದ್ದೇವೆ. ಈ ಹಿನ್ನೆಲೆಯಲ್ಲಿ 12ನೇ ಶತಮಾನದಲ್ಲಿ ನಡೆದಿರ್ತಕ್ಕಂಥ ಶರಣ ಚಳವಳಿಯ ಒಂದು ಭಾಗವಾಗಿ ವಚನ ಸಾಹಿತ್ಯ ಪ್ರವರ್ಧಮಾನಕ್ಕೆ ಬಂದಿತು ಅಂತ ಹೇಳ್ಬೋದು. ಅಂದ ಮಾತ್ರಕ್ಕೆ ಶರಣ ಚಳವಳಿಯಲ್ಲೇ ಅದು ಪ್ರಾರಂಭ ಆಯಿತು ಅಂತ ಹೇಳಲಿಕ್ಕಾಗೋದಿಲ್ಲ. ಅದಕ್ಕಿಂತ ಮೊದಲೇ ಅದು ತನ್ನ ಇರುವನ್ನು, ತನ್ನ ಅಸ್ತಿತ್ವವನ್ನು ವ್ಯಕ್ತಪಡಿಸಿತ್ತು. ಆದರೆ ಶರಣ ಚಳವಳಿ ಪ್ರಾರಂಭವಾದಾಗ ಅದರ ಒಂದು ಧ್ವನಿಯಾಗಿ, ಮುಖವಾಣಿಯಾಗಿ ಅದು ಪ್ರವರ್ಧಮಾನಕ್ಕೆ ಬಂದಿತು. ಯಾಕಂದರೆ ಶರಣ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಅನೇಕರಿಗೆ ಅದು ಒಂದು ಧ್ವನಿಯಾಗಿ, ಒಂದು ಬೆನ್ನೆಲುಬಾಗಿ ನಿಂತಿತು ಅಂತ ಹೇಳ್ಬೋದು. ಈ ಶರಣ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಅನೇಕರು ಹೃದಯಸ್ಥರಾಗಿದ್ದರು.
ಅಕ್ಷರ ಜ್ಞಾನ ಇರಬಹುದೇನು, ಆದರೆ ಅಕ್ಷರವನ್ನು ಬರಲಿಕ್ಕೆ ಆಗ್ತಾ ಇದ್ದಿಲ್ಲ ಅವರಿಗೆ. ಅಂಥವರು ಕೂಡ ವಚನಗಳನ್ನು ರಚನೆ ಮಾಡಿದರು. ಅದು ಒಂದು ವಿಶಿಷ್ಟ. ಈ ವಚನಗಳಲ್ಲಿ ವಚನಗಳನ್ನು ಶಾಸ್ತ್ರ ಎಂದು ಕರಿಬೋದು, ಗದ್ಯ ಎಂದು ಕರೆಯಬಹುದು, ಪದ್ಯವೆಂದು ಕರೆಯಬಹುದು, ಆಡು ಮಾತು ಎಂದು ಕರೆಯಬಹುದು, ಅಥವಾ ನಾಣ್ಣುಡಿ ಎಂದು ಕರೆಯಬಹುದು, ಗಾದೆ ಮಾತು ಎಂದು ಕರೆಯಬಹುದು, ಪಂಡಿತರ ನುಡಿ ಅಂತ ಕರೀಬೋದು, ಪಾಮರರ ನುಡಿ ಅಂತ ಕರೀಬೋದು, ಇನ್ನಿತ್ಯಾದಿ ಇತ್ಯಾದಿಗಳನ್ನು ನಮ್ಮಷ್ಟಕ್ಕೆ ನಾವು ಪ್ರಶ್ನೆ ಮಾಡಿಕೊಂಡಾಗ ಅವುಗಳೆಲ್ಲ ಉತ್ತರ ಇವೆಲ್ಲವುಗಳು ಕೂಡ ವಚನ ಸಾಹಿತ್ಯದಲ್ಲಿ ಇದೆ ಅಂತೇಳಿ ಸ್ಪಷ್ಟವಾಗಿ ಘಂಟಾಘೋಷವಾಗಿ ನಾವು ಹೇಳ್ಬೋದು. ಅದು ಎಲ್ಲ ಥರನಾದ ವ್ಯಕ್ತಿಗಳನ್ನು, ಎಲ್ಲ ಥರನಾದ ಸಮಾಜಗಳನ್ನು, ಶೋಷಣೆಗೊಳಗಾಗಿರ್ತಕ್ಕಂಥ ಎಲ್ಲ ಥರನಾದ ವ್ಯಕ್ತಿ ಮತ್ತು ಸಾಮಾಜಿಕ ಪದ್ಧತಿಯನ್ನು ಮೀರಿ ಆ ಮಾನವೀಯತೆಗೆ ಸ್ಪಂದಿಸ್ತಕ್ಕಂಥ, ಪ್ರಾಮಾಣಿಕತೆಗೆ ಸ್ಪಂದಿಸ್ತಕ್ಕಂಥ, ಅಹಿಂಸೆಗೆ ಸ್ಪಂದಿಸ್ತಕ್ಕಂಥ ಎಲ್ಲರನ್ನೂ ಕೂಡ ಅದು ಒಳಗೊಂಡಿತ್ತು. ಹೀಗಾಗಿ ಅದು ಎಲ್ಲರ ಪ್ರಕಾರವಾಯಿತು, ಎಲ್ಲರ ವಚನ ಕೂಡ ಆಯಿತು. ಕೆಲವರು ಪ್ರಶ್ನೆ ಮಾಡ್ತಾರೆ, ವಚನ ಪ್ರಕಾರ ಒಂದು ಸಾಹಿತ್ಯವೇ ಅಥವಾ ಒಂದು ಪದವೇ ಅಂತೇಳಿ. ಹೌದು, ವಚನ ಸಾಹಿತ್ಯ ಪ್ರಕಾರ ಒಂದು ಪದ್ಯವೂ ಹೌದು, ಒಂದು ಗದ್ಯವೂ ಹೌದು, ಒಂದು ಸಾಹಿತ್ಯ ಕೂಡ ಹೌದು. ಸಾಹಿತ್ಯದ ಚರ್ಯೆ ಬೇರೆ ಆಗಿರ್ಬೋದು ಆಗಿನ ಕಾಲಘಟ್ಟದಲ್ಲಿ, ಆದರೆ ಅದು ಸಾಹಿತ್ಯವನ್ನು ತನ್ನದೇ ಆದ ರೀತಿಯಲ್ಲಿ ಬಿತ್ತರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದನ್ನು ನಾವು ವಚನ ಪ್ರಕಾರದಲ್ಲಿ ಕಾಣಬಹುದು. ಹೀಗಾಗಿ ವಚನ ಸಾಹಿತ್ಯ ಒಂದು ವಚನ ಪ್ರಕಾರವಾಗಿ ಅದು ಅನೇಕ ಅಂಶಗಳನ್ನು ಒಳಗೊಂಡಿದೆ. ವಚನ ಪ್ರಕಾರ ಗದ್ಯ ಮತ್ತು ಪದ್ಯ ಸಾಹಿತ್ಯವನ್ನು ಕೂಡ ಒಳಗೊಂಡಿದೆ. ನಡುಗನ್ನಡ ಇತಿಹಾಸದಲ್ಲಿ ಆ ಕಡೆ ಗದ್ಯನೂ ಅಲ್ಲದ, ಈ ಕಡೆ ಪದ್ಯನೂ ಅಲ್ಲದ, ಆ ಕಡೆ ಗದ್ಯವೂ ಆಗಿರುವ, ಈ ಕಡೆ ಪದ್ಯವೂ ಆಗಿರುವ ಒಂದು ತೆರನಾದ ಪ್ರಕಾರವನ್ನು ಈ ವಚನ ಸಾಹಿತ್ಯ ವ್ಯಕ್ತಪಡಿಸ್ತಾ ಇದೆ. ಈ ತೆರನಾದ ಪ್ರಕಾರ, ಈ ತೆರನಾದ ವಿಶೇಷತೆ ನೋಡತಕ್ಕಂಥ, ವಿಷಯಗಳನ್ನು ನೋಡತಕ್ಕಂಥ, ಒಂದು ಸಾಮಾಜಿಕ ಶೋಷಣೆಗೆ ವಿರುದ್ಧವಾಗಿ ಬಂದಿರತಕ್ಕಂಥ ಲಿಂಗ ಭೇದವನ್ನು, ಕಾಯಕ ಭೇದವನ್ನು ಶ್ರೇಣೀಕೃತ ಸಮಾಜವನ್ನು ಮೀರಿ ಒಂದು ಅಲ್ಟರ್ನೇಟಿವ್, ಒಂದು ಪರ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸ ಈ ವಚನ ಸಾಹಿತ್ಯ ಪ್ರಕಾರ ಮಾಡ್ತಾ ಇದೆ. ಆಗಿನ ಕಾಲಘಟ್ಟದಲ್ಲಿ, ಅಂದರೆ 12ನೇ ಶತಮಾನದಲ್ಲಿ ಈ ಥರನಾದ ಸಾಹಿತ್ಯ ಜಗತ್ತಿನ ಯಾವುದೇ ಸಾಹಿತ್ಯದಲ್ಲಿ ನಮಗೆ ಕಂಡುಬರೋದಿಲ್ಲ. ಅದು ಧಾರ್ಮಿಕ, ಅನೇಕ ಧರ್ಮಗಳ ಧಾರ್ಮಿಕ ಗ್ರಂಥಗಳಾಗಿರ್ಬೋದು, ಆದರೂ ಈ ಥರ ವಿಶಿಷ್ಟತೆ ಏನಿದೆ ಅಲ್ಲ, ಅದನ್ನು ನಾವು ಅವುಗಳಲ್ಲಿ ಕಂಡುಕೊಳ್ಳುವುದಿಲ್ಲ, ಅವುಗಳಲ್ಲಿ ಇಲ್ಲವೇ ಇಲ್ಲ. ಆದರೆ ವಚನ ಸಾಹಿತ್ಯ ಪ್ರಕಾರ ತನ್ನದಾದ ರೀತಿಯಲ್ಲಿ ಅವುಗಳಿಗೆ ದಾರಿಯನ್ನು ಮಾಡಿಕೊಟ್ಟಿತು, ಒಂದು ಪರ್ಯಾಯ ಸಮಾಜ ರೂಪರೇಷೆಗಳನ್ನು ಜನರ ಮುಂದಿಟ್ಟಿತು ಅಂತೇಳಿ ಹೇಳ್ಬೋದು. ಈ ವಚನ ಸಾಹಿತ್ಯ ಛಂದಸ್ಸು ಮುಕ್ತ ಸಾಹಿತ್ಯ, ಅದಕ್ಕೆ ಯಾವುದೇ ಥರ ಕಟ್ಟುಪಾಡುಗಳಿಲ್ಲ. ಆಗಿನ ಕಾಲದಲ್ಲಿರ್ತಕ್ಕಂಥ ಕಟ್ಟುಪಾಡುಗಳನ್ನು ಮುರಿದು ಮುಂದೆ ಹೋಗಿ ಆ ಕಟ್ಟುಪಾಡುಗಳನ್ನು ಹಿಂದೆ ಹಾಕಿ ತನ್ನದೇ ಆದ ಒಂದು ಸಾಹಿತ್ಯವನ್ನು, ತನ್ನದೇ ಆದ ಒಂದು ಲಕ್ಷಣವನ್ನು ತೋರಿಸಿರ್ತಕ್ಕಂಥ ಸಾಹಿತ್ಯ ವಚನ ಸಾಹಿತ್ಯ. ಹೀಗಾಗಿ ಅದು ಗದ್ಯನೂ ಅನಿಸುತ್ತೆ, ಪದ್ಯನೂ ಅನಿಸುತ್ತೆ, ಹಾಡು ಅನಿಸುತ್ತೆ, ಪಂಡಿತ ಅನಿಸುತ್ತೆ, ಪಾಮರ ಅನಿಸುತ್ತೆ. ಯಾಕಂದರೆ ವಚನಕಾರರು ತಮ್ಮ ಅನುಭವಗಳನ್ನು ಅನುಭವಿಸಿ ಅದಕ್ಕೆ ಸಾಹಿತ್ಯಕ್ಕೆ ರೂಪವನ್ನು ಕೊಟ್ಟರು, ಅದಕ್ಕೆ ಧ್ವನಿಯನ್ನು ಕೊಟ್ಟರು. ಅವರು ಕೊಟ್ಟಿರ್ತಕ್ಕಂಥ ಧ್ವನಿ ಸಾಹಿತ್ಯವಾಗಿ ಹೊರಹೊಮ್ಮಿತು ಅಂತ ಹೇಳ್ಬೋದು. ವಚನ ಪ್ರಕಾರ ಇನ್ನೊಂದು ವಿಶಿಷ್ಟ ಅಂತಂದರೆ ಶಿವನಿಷ್ಠೆ. ವಚನಗಳನ್ನು ರಚಿಸಿರ್ತಕ್ಕಂಥ ಎಷ್ಟೋ ವ್ಯಕ್ತಿಗಳು ಶಿವನಿಷ್ಠರಾಗಿದ್ದರು. ಶಿವನಿಗೆ ತಮ್ಮ ಬದ್ಧತೆಯನ್ನು ವ್ಯಕ್ತಪಡಿಸಿದ್ದರು. ಶಿವನಿಲ್ಲದೆ ಬೇರಿಲ್ಲ, ಎಲ್ಲವೂ ಶಿವಮಯ. ವ್ಯಕ್ತಿ ಶಿವನೆಡೆಗೆ ಹೋಗಬೇಕು, ಶಿವನಲ್ಲಿ ಒಂದಾಗಬೇಕು, ಅಂತಿಮವಾಗಿ ಶಿವನೇ ತಾನಾಗಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಈ ವಚನಕಾರರು ತಮ್ಮ ವಚನಗಳಲ್ಲಿ ಬಿತ್ತಿದರು, ವ್ಯಕ್ತಪಡಿಸಿದರು. ಕೆಲವು ವಚನಕಾರರು ಇದಕ್ಕೆ ಹೊರತಾಗಿರ್ಬೋದು. ಅಂದರೆ ಅವರು ಶಿವನಿಷ್ಠೆಯನ್ನು, ಶಿವಬದ್ಧತೆಯನ್ನು ವ್ಯಕ್ತಪಡಿಸಿದರೂ ಕೂಡ ಆ ಶಿವನಿಷ್ಠೆ ಮತ್ತು ಪರಿಕಲ್ಪನೆಯಲ್ಲಿ ವೀರಶೈವದ ಕಲ್ಪನೆಯನ್ನು ವ್ಯಕ್ತಪಡಿಸಲಿಕ್ಕೆ ಅಷ್ಟಾಗಿ ಸಾಧ್ಯತೆ ಆಗಿರಲಿಕ್ಕಿಲ್ಲ. ಯಾಕಂದರೆ ಎಷ್ಟೋ ವಚನಕಾರರು ಆಗಿಂದಾಗಲೇ ಒಮ್ಮಿಂದೊಮ್ಮೆಲೆ ತಮ್ಮ ಅನುಭವವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಹೀಗಾಗಿ ಇಲ್ಲಿ ತರ್ಕ ಇದೆ, ಆದರೆ ಒಂದು ಶಿಸ್ತುಬದ್ಧವಾದ ಒಂದು ತಾತ್ವಿಕ ತರ್ಕವನ್ನು ನಾವು ಇಲ್ಲಿ ಕಾಣ್ತಾ ಇಲ್ಲ. ಆದರೆ ಇನ್ನು ಇತರೆ ವಚನಕಾರರಲ್ಲಿ ಆ ತಾರ್ಕಿಕ ತರ್ಕವನ್ನು, ಆ ತರ್ಕವನ್ನು, ಶಿಸ್ತುಬದ್ಧ ತರ್ಕವನ್ನು, ತಾತ್ವಿಕ ತರ್ಕವನ್ನು, ಧರ್ಮನಿಷ್ಠೆ ತರ್ಕವನ್ನು, ಶಿವನಿಷ್ಠೆ ತರ್ಕವನ್ನು ನಾವು ಸ್ಪಷ್ಟವಾಗಿ ಗುರುತಿಸ್ಬೋದು.
ಯಾಕಂದರೆ ಯಾವುದೇ ಒಂದು ಸಾಹಿತ್ಯ ಹೊರಬರಬೇಕಾದ್ರೆ, ಮೂಡಬೇಕಾದ್ರೆ, ಅದು ಪ್ರಸ್ತುತವಾಗಬೇಕಾದ್ರೆ, ಅದು ಅಸ್ತಿತ್ವದಲ್ಲಿರಬೇಕಾದ್ರೆ ಅದಕ್ಕೆ ತನ್ನದೇ ಆದ ಒಂದು ಬದ್ಧತೆ, ತನ್ನದೇ ಆದ ಒಂದು ಶಿಸ್ತು, ತನ್ನದೇ ಆದ ಒಂದು ನಿಲುವು ಬೇಕಾಗುತ್ತದೆ. ಇವುಗಳನ್ನೆಲ್ಲ ವಚನ ಸಾಹಿತ್ಯ ಪ್ರಕಾರ ಅಳವಡಿಸಿಕೊಂಡಿತ್ತು. ಅಳವಡಿಸಿಕೊಂಡಿತ್ತು ಅನ್ನೋದಕ್ಕಿಂತ ಆ ವಚನ ರಚನೆಯಲ್ಲಿಯೇ ಅದು ರಚಿತಗೊಂಡಿತ್ತು ಅಂತ ಹೇಳ್ಬೋದು. ಅದರ ಸ್ಟ್ರಕ್ಚರ್, ಅದರ ರಚನೆಯ ಆಂತರ್ಯ ರಚನೆಯಾಗಿತ್ತು ಅಂತ ಹೇಳ್ಬೋದು. ಹೀಗಾಗಿ ವಚನ ಸಾಹಿತ್ಯದಲ್ಲಿ ಅನೇಕ ವಿಶಿಷ್ಟತೆಗಳನ್ನು, ವಿಷಯಗಳನ್ನು ನಾವು ಕಂಡುಕೊಳ್ತಾ ಇದ್ದೇವೆ. ವಚನಕಾರರು ಕಾಯಕಬದ್ಧರಾಗಿದ್ದರು, ಕಾಯಕ ನಿಷ್ಠೆಯನ್ನು ಉಳ್ತಕ್ಕಂಥವ್ರು ಅವರಾಗಿದ್ದರು. ಯಾವ ರೀತಿ ಶಿವನಿಷ್ಠೆಯನ್ನು ವ್ಯಕ್ತಪಡಿಸಿದರು, ಅದೇ ರೀತಿ ಕಾಯಕ ನಿಷ್ಠೆಯನ್ನು ಕೂಡ ಅವರು ವ್ಯಕ್ತಪಡಿಸಿದರು. ಕಾಯಕವೇ ಕೈಲಾಸ ಅಂತೇಳಿ ಅವರು ಹೇಳಿದರು. ಕೈಲಾಸವನ್ನೇ ಕಾಯಕವನ್ನಾಗಿ ಮಾಡಿಕೊಂಡರು ಅವರು. ಕಾಯಕ ಮತ್ತು ಕೈಲಾಸವನ್ನು ಸರಿದೂಗಿಸಿ ತಮ್ಮ ದೈವಿ ಕೃಪೆಯನ್ನು, ಕಾಯಕ ನಿಷ್ಠೆಯನ್ನು, ಶಿವನಿಷ್ಠೆಯನ್ನು ವ್ಯಕ್ತಪಡಿಸಿದರು. ಹೀಗಾಗಿ ಈ ವಚನಗಳು ಬರೀ ದೈವಿಕ ಮಾತ್ರ, ದೈವಿಕತೆಯನ್ನು ವ್ಯಕ್ತಪಡಿಸ್ತಕ್ಕಂಥ, ಆಧ್ಯಾತ್ಮಿಕತೆಯನ್ನು ವ್ಯಕ್ತಪಡಿಸ್ತಕ್ಕಂಥ ರೂಪಗಳಾಗಿ ನಮ್ಮ ಮುಂದಿವೆ. ಅವರು ಕಾಯಕಕ್ಕೆ ತಮ್ಮದೇ ಆದ ಒಂದು ಘನತೆ, ಗೌರವವನ್ನು ತಂದುಕೊಟ್ರು. ಯಾವುದೇ ಕಾಯಕ ಮೇಲಲ್ಲ ಕೀಳಲ್ಲ, ಯಾರೂ ಮೇಲಲ್ಲ ಕೀಳಲ್ಲ, ಕಾಯಕ ಬಹಳ ಮುಖ್ಯ. ಅದು ಶಿವನಡಿಗೆ ಹೋಗಬೇಕಾದ್ರೆ ಆ ಕಾಯಕ ನಿಷ್ಠೆ ಇರಬೇಕು. ವರ್ಕ್ is worship ಅಂತಕ್ಕಂಥದ್ದು ಸಾಮಾನ್ಯ ಹೇಳಿಬಿಡ್ತೀವಿ, ಆದರೆ ಅದನ್ನು ಮೀರಿರ್ತಕ್ಕಂಥ ಪರಿಕಲ್ಪನೆಯನ್ನು ಈ ಕಾಯಕ ಪರಿಕಲ್ಪನೆ ನಮಗೆ ಒದಗಿಸ್ತಾ ಇದೆ. ಅದು ಆಧ್ಯಾತ್ಮಿಕವೂ ಹೌದು, ದೈವಿಕತೆಯೂ ಹೌದು, ಶಿವನಡಿಗೆ ಕೊಂಡೊಯ್ಯತಕ್ಕಂಥ ಅಂಶವೂ ಹೌದು, ಶಿವನಲ್ಲಿ ಒಂದಾಗಿಸ್ತಕ್ಕಂಥ ಅಂಶವೂ ಹೌದು, ಕಟ್ಟ ಕಡೆಯದಾಗಿ ಅದು ಶಿವನೇ ತಾನಾಗಿ ಬಿಡತಕ್ಕಂಥ ಒಂದು ಪರಿಕಲ್ಪನೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದೆ. ಹೀಗಾಗಿ ಶಿವನೇ ತಾನಾಗಿ ಬದಲಾವಣೆ ಆಗತಕ್ಕಂಥ ಒಂದು ಪರಿಕಲ್ಪನೆ ವ್ಯಕ್ತಪಡಿಸ್ತಕ್ಕಂಥ ಒಂದು ಪ್ರಕಾರವಾಗಿ ಆ ವಚನ ಸಾಹಿತ್ಯವನ್ನು ನಾವು ಕಂಡುಕೊಳ್ಳಬಹುದು. ಇದು ವಚನ ಸಾಹಿತ್ಯದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅನೇಕ ವಚನಕಾರರು, ನೂರ ಸಾವಿರಾರು ಗಟ್ಟಲೆ ವಚನಕಾರರು ತಮ್ಮ ವಚನಗಳನ್ನು ರಚಿಸಿದರು. ಅಕ್ಷರವನ್ನು ಗೊತ್ತಿರದೇ ಇರತಕ್ಕಂಥ, ಪ್ರಥಮವಾಗಿ ಈ ಅಕ್ಷರಲೋಕಕ್ಕೆ ಬಂದಿರತಕ್ಕಂಥ, ಪ್ರಥಮವಾಗಿ ಈ ಅಕ್ಷರ ಜ್ಞಾನವನ್ನು ಪ್ರವೇಶಿಸಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ತಮ್ಮ ಅನುಭವವನ್ನು ಅನುಭವಿಸಿ ಅನುಭವ ಸಾಹಿತ್ಯವನ್ನು ರಚನೆ ಮಾಡಿದರು ಅಂತೇಳಿ ನಾವು ಸ್ಪಷ್ಟವಾಗಿ ಹೇಳ್ಬೋದು.
ಹೀಗಾಗಿ ಕಾಯಕಕ್ಕೆ ಒಂದು ಮಹತ್ವವನ್ನು ತಂದುಕೊಟ್ಟವರು, ಕಾಯಕಕ್ಕೆ ಒಂದು ಘನತೆಯನ್ನು ತಂದುಕೊಟ್ಟವರು, ಕಾಯಕವನ್ನು ಒಂದು ಆಧ್ಯಾತ್ಮಿಕತೆಯನ್ನಾಗಿಸಿಕೊಂಡವರು, ಕಾಯಕವನ್ನು ಒಂದು ದೈವಿಕತೆಯನ್ನಾಗಿಸಿಕೊಂಡವರು, ಅದಕ್ಕೆ ದೈವಿಕ ಸ್ವರೂಪವನ್ನು ಕೊಟ್ಟಂಥವರು ಈ ವಚನಕಾರರು, ಈ ವಚನ ಸಾಹಿತ್ಯ, ಈ ವಚನ ಪ್ರಕಾರ. ಹೀಗಾಗಿ ವಚನ ಪ್ರಕಾರ ತನ್ನದೇ ಆದ ಅನೇಕ ವಿಶಿಷ್ಟತೆಗಳನ್ನು ಒಳಗೊಂಡಿದೆ. ಈ ವಚನ ಪ್ರಕಾರ ತ್ರಿಪದಿಯಾಗಿರ್ಬೋದು, ಚತುಷ್ಪದಿಯಾಗಿರ್ಬೋದು, ಕಂದ ಪದ್ಯ ಆಗಿರ್ಬೋದು, ಇನ್ನು ಅನೇಕ ಸಾಲುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಪದ್ಯ ಆಗಿರ್ಬೋದು, ಗದ್ಯ ಆಗಿರ್ಬೋದು, ಗದ್ಯ ಪದ್ಯ ಕಾವ್ಯ ಆಗಿರ್ಬೋದು. ಈ ಗದ್ಯ ಪದ್ಯ ಕಾವ್ಯ ಅನೇಕ ನಾಣ್ಣುಡಿಗಳನ್ನು ಕೂಡ ಒಳಗೊಂಡಿದೆ, ಅನೇಕ ನುಡಿಗಟ್ಟುಗಳನ್ನು ಕೂಡ ಒಳಗೊಂಡಿದೆ, ಅನೇಕ ಗಾದೆ ಮಾತುಗಳನ್ನು ಕೂಡ ತನ್ನ ತೆಕ್ಕೆಯಲ್ಲಿ ಅಳವಡಿಸಿಕೊಂಡಿದೆ. ಈ ಗಾದೆ ಮಾತುಗಳ ಉಪಯೋಗಗಳಿಂದ ಏನಾಗುತ್ತೆ, ಜನಸಾಮಾನ್ಯರನ್ನು ತನ್ನತ್ತ ಸೆಳೆಯುವಂಥ, ತನ್ನ ಕಲ್ಪನೆಯನ್ನು ಜನಸಾಮಾನ್ಯರಿಗೆ ಸರಳವಾದ ಭಾಷೆಯಲ್ಲಿ ಹೇಳ್ತಕ್ಕಂಥ ಒಂದು ಆಯುಧವನ್ನಾಗಿ ವಚನ ಪ್ರಕಾರವನ್ನು ವಚನಕಾರರು ಬಳಸಿಕೊಂಡರು ಅಂತ ಹೇಳ್ಬೋದು. ಆ ವಚನ ಪ್ರಕಾರ ಅನೇಕ ರೀತಿಯಾಗಿ ಜನರ ಹೃದಯದಲ್ಲಿ, ಜನರ ಮನದಲ್ಲಿ ಬೇರೂರುತ್ತೆ, ತನ್ನ ಅಸ್ತಿತ್ವವನ್ನು ಪಡೆದುಕೊಳ್ತದೆ. ಅಲ್ಲಿಯವರೆಗೆ ಸಾಹಿತ್ಯ ಬರೀ ಪಂಡಿತರ ಪಾಲಾಗಿತ್ತು, ಅರಮನೆಗಳ ಪಾಲಾಗಿತ್ತು, ಗುರುಮನೆಗಳ ಪಾಲಾಗಿತ್ತು. ವಚನ ಸಾಹಿತ್ಯ ಪ್ರಕಾರ ಅದನ್ನೆಲ್ಲ ಹೊರಗಡೆ ತಂದು, ಅದನ್ನೆಲ್ಲ ಬಯಲಿಗೆ ತಂದು, ಬರೀ ಸಾಹಿತ್ಯ ಪಂಡಿತರಷ್ಟೇ ಸೀಮಿತವಾಗಿಲ್ಲ, ಅರಮನೆ ಗುರುಮನೆಗಳಷ್ಟೇ ಸೀಮಿತವಾಗಿಲ್ಲ, ಅವರೆಲ್ಲರನ್ನೂ ಒಳಗೊಂಡು, ಪಾಮರನ್ನು ಕೂಡ ಒಳಗೊಂಡು ಅದು ಸಾಹಿತ್ಯವಾಗಿದೆ, ಸಂಗೀತವಾಗಿದೆ, ನುಡಿಯಾಗಿದೆ, ನಡೆಯಾಗಿದೆ ಅಂತಕ್ಕಂಥದ್ದನ್ನು ಅವರು ಸ್ಪಷ್ಟವಾಗಿ ವ್ಯಕ್ತಪಡಿಸಿದರು. ಅಂದರೆ ನುಡಿದದ್ದನ್ನೇ ನಡೆಯುವ, ನಡೆದದ್ದನ್ನೇ ನುಡಿದದ್ದನ್ನು ಅವರು ತಮ್ಮ ವಚನಗಳಲ್ಲಿ ಹೇಳಿದರಲ್ಲ, ಅದು ಭಾಳ ವಿಶಿಷ್ಟತೆಯಿಂದ ಕೂಡಿದ್ದು. ಎಷ್ಟೋ ಸಲ ಏನಾಗುತ್ತೆ, ನಾವು ಹೇಳ್ತೀವಿ, ಮತ್ತೊಂದೇನೋ ಮಾಡ್ತೀವಿ. ನಮ್ಮ ನಡೆ ಒಂದು ಕಡೆ ಇರ್ತದೆ, ನುಡಿ ಒಂದು ಕಡೆ ಇರ್ತದೆ. ಆದರೆ ವಚನಕಾರರ ಪದ್ಧತಿ ಆಗಿರಲಿಲ್ಲ. ಅವರು ಏನು ಅನುಭವಿಸಿದರು ಅದನ್ನು ಹೇಳ್ತಾ ಇದ್ದರು, ಏನು ಹೇಳ್ತಾ ಇದ್ರು ಅದನ್ನು ನಡೀತಾ ಇದ್ದರು, ಏನು ನಡೆದರು ನುಡಿದ್ರು ಅದನ್ನೇ ತಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದರು. ಈ ನಡೆಯುವುದು, ನುಡಿಯುವುದು, ಮಾತುಗಳಲ್ಲಿ ವ್ಯಕ್ತಪಡಿಸುವುದು ಅಷ್ಟು ಸುಲಭವಾದ ಪ್ರಕ್ರಿಯೆಯಲ್ಲ. ಅದು ಹೆರಿಗೆಯ ನೋವನ್ನು ಮೀರಿರ್ತಕ್ಕಂಥ ಒಂದು ಥರನಾದ ಪ್ರಕ್ರಿಯೆ. ಅಂಥ ನೋವನ್ನು ಮೀರಿ ಅವರೇನಾದರೂ ನಡೆ ನುಡಿ ಧ್ವನಿ ಕೊಟ್ಟು ಅದನ್ನು ಜನರ ಮನದಲ್ಲಿ ಆಗಿರಿಸಿ ಆ ಸಾಮಾಜಿಕ ಬದಲಾವಣೆಗೆ, ಸಾಮಾಜಿಕ ಪರಿಕಲ್ಪನೆಗೆ, ಒಂದು ಪರ್ಯಾಯ ಸಾಮಾಜಿಕ ಪದ್ಧತಿಗೆ ಅವರು ನೆಲೆಯನ್ನು ತೋರಿಸಿದರು, ಬೆಲೆಯನ್ನು ತಂದುಕೊಟ್ಟರು.
ಯಾಕಂದರೆ ನಡೆ ನುಡಿ ಭಾಳ ಮುಖ್ಯ ಆಗುತ್ತೆ. ಯಾರು ನಡೆದಂತ ನುಡಿತಾರೋ, ನುಡಿದಂತ ನಡೀತಾರೋ ಅವರನ್ನು ಜನರು ಅಪ್ಪಿಕೊಳ್ತಾರೆ. ಯಾರು ನಡೆ ಬೇರಾಗಿರ್ತೋ, ನುಡಿ ಬೇರಾಗಿರ್ತೋ, ಜನರು ಅವರನ್ನು ನೋಡಿ ಹೌದಾ ಅಂತ ಹೇಳ್ತಾರೆ, ಮುಂದೆ ಹೋಗ್ತಾರೆ. ಅವ್ರು ಏನು ಮರ್ಯಾದೆ ಕೊಡೋಕೆ ಅಷ್ಟು ಕೊಡ್ತಾರೆ, ಮುಂದೆ ಹೋಗ್ತಾರೆ. ಆದರೆ ಅವರಿಗೆ ತಮ್ಮ ಹೃದಯದಲ್ಲಿ ಸ್ಥಾನಮಾನವನ್ನು ಕೊಡೋದಿಲ್ಲ. ಸಾಮಾನ್ಯವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಒಬ್ಬ ಕಳ್ಳನನ್ನು ನಂಬುತ್ತಾರೆ, ಒಬ್ಬ ಕಳ್ಳನಿಗೆ ಬೆಲೆ ಕೊಡ್ತಾರೆ. ಆದರೆ ಒಬ್ಬ ವ್ಯಭಿಚಾರಿಗೆ ಅದೇ ಮನೆಯಲ್ಲಿ ಉಂಡು ಅದೇ ಮನೆಯಲ್ಲಿ ಆ ಮನೆಯ ಹೆಣ್ಣು ಮಕ್ಕಳು ಕೂಡ ಸಂಪರ್ಕವನ್ನು ಬೆಳೆಸಿರ್ತಕ್ಕಂಥ ವ್ಯಕ್ತಿಗೆ ಮನ್ನಣೆ ಕೊಡೋದಿಲ್ಲ ಭಾರತೀಯ ಸಂಸ್ಕೃತಿಯಲ್ಲಿ. ಅವನನ್ನು ಮನೆಯಿಂದ ಹೊರ ಹಾಕಿಬಿಡ್ತಾರೆ. ಹೃದಯದನ್ನಂತೂ ಅವನು ಪೂರ್ಣವಾಗಿ ಫುಲ್ ಸ್ಟಾಪ್ ಇಟ್ಬಿಡ್ತಾರೆ. ಅವನ ಹೃದಯದಲ್ಲಿ ಪ್ರವೇಶನೇ ಸಿಗೋದಿಲ್ಲ. ಅಂದರೆ ಕಳ್ಳರಿಗೆ ಬೆಲೆ ಕೊಟ್ಟರೆ, ಬೆಲೆ ಕೊಟ್ಟಿರ್ತಕ್ಕಂಥ ಸಮಾಜ ಈ ವ್ಯಭಿಚಾರಗಳನ್ನು ಸಹಿಸೋದಿಲ್ಲ. ಅದು ಹೆಣ್ಣಿರಲಿ ಗಂಡಿರಲಿ. ಅಲ್ಲಿ ನಂಬಿಕೆ ಮುಖ್ಯ ಆಗುತ್ತೆ, ವಿಶ್ವಾಸ ಮುಖ್ಯ ಆಗುತ್ತೆ. ಆ ವಿಶ್ವಾಸವನ್ನು ಯಾರು ಕೆಡಿಸ್ಕೊಳ್ತಾರೋ ಅವರು ಆ ಮನೆಯಿಂದ ದೂರ ಹೋಗ್ತಾರೆ, ಆ ಸಮಾಜದಿಂದ ದೂರ ಹೋಗ್ತಾರೆ. ಇದನ್ನು ನಾವು ವಚನಗಳಲ್ಲಿ ಕೂಡ ಕಂಡುಕೊಳ್ಬೋದು. ಅಲ್ಲಿ ಶಿವನಿಷ್ಠೆ, ಶಿವನಂಬಿಕೆ ಬಹಳ ಮುಖ್ಯ ಆಗುತ್ತೆ. ಅಷ್ಟೇ ಅಲ್ಲ, ಶಿವನಡಿಗೆ ಹೋಗುವುದು, ಶಿವನಲ್ಲಿರುವುದು, ಶಿವನೇ ತಾನಾಗುವುದು ಒಂದು ವಿಶಿಷ್ಟ ಪರಿಕಲ್ಪನೆ ಆಗುತ್ತೆ. ಹೀಗಾಗಿ ಈ ಜನರ ನಡೆ ನುಡಿ, ಆಡು ಮಾತು, ಗಾದೆ ಮಾತುಗಳನ್ನೆಲ್ಲ ಒಳಗೊಂಡು ಏನು ಮಾಡ್ತಾರೆ ಅವರು ಅನುಭಾವಿಸಿ ಸಾಹಿತ್ಯಕ್ಕೆ ಅಥವಾ ಮಾತಿಗೆ ಧ್ವನಿ ಕೊಡ್ತಾರೆ. ಆ ಧ್ವನಿ ಸಾಹಿತ್ಯವಾಗುತ್ತೆ. ಎಷ್ಟೋ ಜನ ವಚನಕಾರರು ಹೃದಯಸ್ಥರಾಗಿರ್ತಾರೆ, ಆದರೆ ಅಕ್ಷರ ಜ್ಞಾನವನ್ನು ತಿಳ್ಕೊಂಡಿರ್ಬೋದು, ಆದರೆ ಅಕ್ಷರ ಬರಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದೆ ನಾನು. ಹೌದು, ಅಂಥವರು ಕೂಡ ಅನುಭವಿಸಿ ವಚನಗಳನ್ನು ರಚನೆ ಮಾಡಿದರು. ಅನುಭವ ಮಂಟಪದಲ್ಲಿ ತಾವು ರಚನೆ ಮಾಡಿರ್ತಕ್ಕಂಥ ವಚನಗಳನ್ನು ಓದಿದಾಗ, ಹೇಳಿದಾಗ, ಹಾಡಿದಾಗ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಅಂದರೆ ಅಕ್ಷರ ಬಲ್ಲಂಥ ವ್ಯಕ್ತಿಗಳು ಅದನ್ನು ದಾಖಲಿಸಿ, ತಾಳೆಗಳಲ್ಲಿ ದಾಖಲಿಸಿ, ಅದನ್ನು ಪರಿಷ್ಕರಿಸಿ ತಾಳೆಗರಿಯ ಗ್ರಂಥಾಲಯದಲ್ಲಿ ಠೇವಣಿಯಾಗಿಟ್ಟರು. ಅಲ್ಲಿ ದಾಖಲಿಸಲಿಕ್ಕೆ ಕೆಲವು ವ್ಯಕ್ತಿಗಳಿರ್ಬೋದು ಅಥವಾ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು ದಾಖಲಿಸ್ಬೋದು. ಹೀಗಾಗಿ ಅಕ್ಷರವನ್ನು ಗೊತ್ತಿರದೇ ಇರ್ತಕ್ಕಂಥ ವ್ಯಕ್ತಿಗಳು ಬರೆದಿದ್ದನ್ನು ದಾಖಲಿಸಿ ಅದನ್ನು ಪರಿಷ್ಕರಿಸಿ ಓದಿದಾಗ, ಹಾಡಿದಾಗ, ಕೇಳಿದಾಗ ಸಾಹಿತ್ಯದ ಸ್ವರೂಪ ಹೊರಹೊಮ್ಮಿತು.
ಸಾಹಿತ್ಯ ಹೃದಯವನ್ನು ಪರಿವರ್ತನೆ ಮಾಡಬೇಕು, ಸಾಹಿತ್ಯ ಪರ್ಯಾಯ ಪರಿಕಲ್ಪನೆಯನ್ನು ಒದಗಿಸಿಕೊಡಬೇಕು, ಸಾಹಿತ್ಯ ಮನುಷ್ಯರನ್ನು ಮನುಷ್ಯರನ್ನಾಗಿ ಮಾಡಬೇಕು, ಸಾಹಿತ್ಯ ಹಿಂಸೆಯಿಂದ ಅಹಿಂಸೆ ಕಡೆಗೆ ಕೊಂಡೊಯ್ಯಬೇಕು. ಆದರೆ ಇಂದಿನ ದಿನಮಾನಗಳಲ್ಲಿ ಸಾಹಿತ್ಯ ಹಿಂಸೆಯಿಂದ ಅಹಿಂಸೆಯ ಕಡೆಗೆ ಕೊಂಡೊಯ್ಯೋದಕ್ಕಿಂತ ಅಹಿಂಸೆಯಿಂದ ಹಿಂಸೆಯ ಕಡೆಗೆ ಕೊಂಡೊಯ್ತಕ್ಕಂಥ ಒಂದು ಸ್ವರೂಪವನ್ನು ನಾವು ಕಾಣ್ತಾ ಇದ್ದೇವೆ. ಅದಕ್ಕೆ ಬೇರೆ ಬೇರೆ ವಾದಗಳನ್ನು ಕೂಡ ಮುಂದಿಡ್ತಾ ಇದ್ದೇವೆ. ಆದರೆ ಮನುಷ್ಯ ಮನುಷ್ಯನಾಗಿ ಬಾಳಬೇಕಾದ್ರೆ ಹಿಂಸೆಯಿಂದ ಅಹಿಂಸೆ ಕಡೆಗೆ ಹೋಗಬೇಕಾಗತ್ತೆ. ಅದನ್ನು ಹೇಳಿರ್ತಕ್ಕಂಥ ಚತುರ್ವರ್ಣದ ಪ್ರಮುಖರೇ ಆಗಿರಬೇಕಲ್ಲ, ಶ್ರೇಣೀಕೃತ ಸಮಾಜದ ಪ್ರಮುಖರೇ ಆಗಿರಬೇಕಾಗಿಲ್ಲ. ಅದಕ್ಕೆ ವಿರೋಧವಾಗಿ ನಿಲುವುತ್ತಲಿರತಕ್ಕಂಥ ಜೈನರು ಕೂಡ ಅಹಿಂಸೆಯನ್ನು ಪ್ರತಿಪಾದಿಸ್ತಾರೆ. ಅತಿ ಹೆಚ್ಚಾಗಿ ಅಹಿಂಸೆಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರು ಈ ಜೈನ ಮುನಿಗಳು. ಈಗಾದರೂ ಕೂಡ ರಾಜಸ್ಥಾನದಲ್ಲಿ ಯಾವುದೋ ಒಂದು ಹಳ್ಳಿ ಇದೆ, ಯಾವುದೋ ಒಂದು ಊರಿದೆ, ನಗರ ಇದೆ. ಆ ಊರಲ್ಲಿ ಇಡೀ ಕಂಪ್ಲೀಟಾಗಿ ಅವರು ಸಸ್ಯಾಹಾರಿಗಳಾಗಿದ್ದಾರೆ, ಅಹಿಂಸಾವಾದಿಗಳಾಗಿದ್ದಾರೆ. ಅಂದರೆ ಸಸ್ಯಾಹಾರಿಗಳಾಗಿದ್ದ ಮಾತ್ರಕ್ಕೆ ಅವರು ಹಿಂಸೆಯನ್ನು ಮಾಡೋದಿಲ್ಲವೇ? ಮತ್ತು ಸಸ್ಯ ಕೂಡ ಅದಕ್ಕೆ ಜೀವ ಇರೋದಿಲ್ಲ, ಜೀವ ಇರೋದಿಲ್ಲವೇ ಅಂತ ಕೇಳ್ಕೊಳ್ಬೋದು ನಾವು, ಪ್ರಶ್ನೆಗಳು ಮಾಡ್ಬೋದು. ಅದಕ್ಕೆ ಜೀವ ಇರ್ತದೆ, ಆದರೆ ಅದು ಅಗೋಚರ. ಈ ಗೋಚರವಾದ ಜೀವಿಗಳನ್ನು ಕೊಲೆ ಮಾಡಿದಾಗ ನಮಗೇನು ಒಂದು ಥರ ಫೀಲಿಂಗ್ ಆಗ್ತದೆಯಲ್ಲ, ಆ ಫೀಲಿಂಗನ್ನು ಅಗೋಚರ ವಸ್ತುಗಳನ್ನು ಕೊಲೆ ಮಾಡಿದಾಗ ನಮಗೆ ಅಷ್ಟು ಬಾಧಿಸೋದಿಲ್ಲ. ಒಂದು ಆನೆಯನ್ನು ಕೊಲೆ ಮಾಡಿದಾಗ ನಮಗೆ ಎಷ್ಟು ನೋವಾಗುತ್ತೋ, ಎಷ್ಟು ವ್ಯಥೆ ಅನಿಸುತ್ತೋ, ಅಷ್ಟೇ ಒಂದು ಇರಿಬಿ ಸತ್ತರೆ, ಅಷ್ಟೇ ಒಂದು ಯಾವುದೇ ಒಂದು ಸೊಳ್ಳೆ ಸತ್ತರೆ ನಮಗೇನು ಅನಿಸೋದಿಲ್ಲ. ಅಂದರೆ ಇಲ್ಲ, ಅಗೋಚರ ಹಿಂಸೆ, ಗೋಚರ ಹಿಂಸೆ ನಾವು ವ್ಯತ್ಯಾಸ ಮಾಡಬೇಕಾಗ್ತದೆ. ಈ ಅಗೋಚರ ಹಿಂಸೆಗಿಂತ ಗೋಚರ ಹಿಂಸೆ ಭಾಳ ಹಿಂಸಾಮಯವಾಗಿರುತ್ತೆ, ಗೋಚರ ಹಿಂಸೆ ಭಾಳ ವೇದನಾಮಯವಾಗಿರುತ್ತೆ. ಆದ ಕಾರಣ ನಮ್ಮ ಸಾಹಿತ್ಯ ಈ ಹಿಂಸೆಯಿಂದ ಅಹಿಂಸೆಯ ಕಡೆಗೆ ಕೊಂಡೊಯ್ಯಬೇಕು ಹೊರತು ಅಹಿಂಸೆಯಿಂದ ಹಿಂಸೆಯ ಕಡೆಗಲ್ಲ. ಆದರೆ ಈಗಿನ ಕೆಲವು ಡೆವಲಪ್ಮೆಂಟ್ಗಳನ್ನು ನೋಡಿಬಿಟ್ರೆ, ಬದಲಾವಣೆಗಳನ್ನು ಬಯಸುವುದನ್ನು ನೋಡಿಬಿಟ್ರೆ, ಆ ಬದಲಾವಣೆಯ ಹರಿಕಾರರು ತಾವು ಗತಿತಾರ್ಕಿಕವಾದಿಗಳಂತ ಹೇಳ್ತಕ್ಕಂಥ ಎಷ್ಟೋ ವ್ಯಕ್ತಿಗಳು ಹಿಂಸೆಯಿಂದ ಅಹಿಂಸೆಯ ಕಡೆಗೆ ಹೋಗೋದ್ರ ಬದಲಾಗಿ ಅಹಿಂಸೆಯಿಂದ ಹಿಂಸೆಯ ಕಡೆಗೆ ಹೋಗ್ತಾ ಇದ್ದಾರೆ. ಬರ್ಟ್ರಂಡ್ ರಸೆಲ್, ಬರ್ನಾರ್ಡ್ ಶಾ ಅಂತ ಮಾಂಸವನ್ನು ತಿಂತಕ್ಕಂಥ ವ್ಯಕ್ತಿಗಳೇ ಅಹಿಂಸೆಯ ಪರವಾಗಿ ನಿಂತು ಅಹಿಂಸೆಯನ್ನು ಕೆಲವು ವರ್ಷ ಪ್ರಾಕ್ಟೀಸ್ ಮಾಡಿದ್ದನ್ನು, ಪ್ರಯೋಗ ಮಾಡಿದ್ದನ್ನು ನಾವು ಕಂಡುಕೊಳ್ಳಬಹುದು. ಕಡೆಗೆ ಅವರ ಅಹಿಂಸೆಗೆ ಊಟಾಗಿ ಮನುಷ್ಯನನ್ನು ಎತ್ತರಕ್ಕೆ ಕೊಂಡೊಯ್ಯತಕ್ಕಂಥ ಉದಾಹರಣೆಗಳನ್ನು ಕೂಡ ನಾವು ಸಾಹಿತ್ಯ ಚರಿತ್ರೆಯಲ್ಲಿ ಕಾಣ್ತಾ ಇದ್ದೇವೆ. ಆದರೆ ಭಾರತದಲ್ಲಿ ಯಾಕೋ ಅದು ದುರ್ಬಲವಾಗ್ತಾ ಇದೆ.
ಹಿಂಸೆಯಿಂದ ಅಹಿಂಸೆಯ ಕಡೆಗೆ ಹೋಗುವುದಕ್ಕೆ ಬದಲಾಗಿ ಅಹಿಂಸೆಯಿಂದ ಹಿಂಸೆಯ ಕಡೆಯಾಗಿ ಮತ್ತಿಷ್ಟು ಹಿಂಸೆಯನ್ನು ವೈಭವೀಕರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಒಂದು ಸಾಂಸ್ಕೃತಿಕ ಹೆಸರಿನಲ್ಲಿ, ಒಂದು ಇನ್ನೊಂದು ಯಾವುದೋ ಹೆಸರಿನಲ್ಲಿ ನಾವು ಈ ಹಿಂಸೆಯನ್ನು ವೈಭವೀಕರಿಸ್ತಾ ಇದ್ದೇವೆ. ಹೀಗಾಗಿ ಹಿಂಸೆಯನ್ನು ವೈಭವೀಕರಿಸಿದಾಗ ಏನಾಗುತ್ತದೋ ಬೇರೆ ಪರಿಣಾಮವನ್ನು ಬೀರ್ತದೆ. ಅಂಥ ಹಿಂಸೆಯ ವೈಭವೀಕರಣಕ್ಕೆ ಶರಣರು ವಿರೋಧವಾಗಿದ್ದರು. ಆ ವಚನ ಸಾಹಿತ್ಯ ವಿರೋಧವನ್ನು ವ್ಯಕ್ತಪಡಿಸ್ತು ಅಂತ ಹೇಳ್ಬೋದು. ಆದರೆ ಈಗಿನ ಕಾಲಮಾನಗಳೇ ಬೇರೆ ಆಗಿದ್ದಾವೆ, ಈಗಿನ ಪರಿಣಾಮಗಳೇ ಬೇರೆ ಆಗಿದ್ದಾವೆ, ಈಗಿನ ಸಾಹಿತ್ಯ ಪರಿಸ್ಥಿತಿಯೇ ಬೇರೆ ಆಗಿಬಿಟ್ಟಿದೆ. ವಿನಾಶಕಾಲ ವಿಪರೀತ ಬುದ್ಧಿ ಅಂತಾರಲ್ಲ, ಆ ಮಟ್ಟಕ್ಕೆ ಎಷ್ಟೋ ಜನ ಸಾಹಿತ್ಯ ಸಮ್ಮೇಳನಗಳು ನಡೀತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಆ ರೀತಿ ತರ್ಕಗಳು ಆಗೋದನ್ನು ನಾವು ಕಾಣ್ತಾ ಇದ್ದೇವೆ. ಮನುಷ್ಯನ ನಡೆನುಡಿಗಳಿಂದ ಮನುಷ್ಯತ್ವ ಮೇಲ್ಮಟ್ಟಕ್ಕೆ ಹೋಗಬೇಕು, ಹಿಂಸೆಯನ್ನು ದಾಟಿ ಮುಂದಕ್ಕೆ ಹೋಗಬೇಕು, ಅದು ಆಧ್ಯಾತ್ಮಿಕ ಸ್ವರೂಪವನ್ನು ಪಡ್ಕೊಳ್ಬೇಕು, ದೈವಿಕತೆಯನ್ನು ಪಡ್ಕೊಳ್ಬೇಕು. ಅದೆಲ್ಲಕ್ಕಿಂತ ಮನುಷ್ಯ ಮನುಷ್ಯನಾಗಿ ಉತ್ತರೋತ್ತರವಾಗಿ ಬೆಳೆತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಆ ವಾತಾವರಣ ನಿರ್ಮಾಣವಾಗಬೇಕಾದ್ರೆ ಸಾಹಿತ್ಯ ಹಿಂಸೆಯಿಂದ ಅಹಿಂಸೆಯ ಕಡೆಗೆ ಹೋಗಬೇಕಾಗ್ತದೆ. ಯಾವನೋ ಮುಟ್ಟಾಳ ಶ್ರೇಣೀಕೃತ ಸಮಾಜದಲ್ಲಿ ಏನೋ ಹೇಳಿಬಿಟ್ನಂತೇಳಿ ಅದನ್ನು ವಿರೋಧಪಡಿಸೋದಕ್ಕಾಗಿ ಹಿಂಸೆಯನ್ನು ವೈಭವೀಕರಿಸುವುದಲ್ಲ. ಆ ಶ್ರೇಣೀಕೃತ ಸಮಾಜದಲ್ಲಿ ಆ ಮುಟ್ಟಾಳ ಹೇಳಿರ್ತಕ್ಕಂಥದ್ದನ್ನು ಬೇರೆಯವರು ಅದಕ್ಕಿಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಮುಟ್ಟಾಳ ನಂತರದಲ್ಲಿ ಬೇರೆಯವರು ಹೇಳಿದ್ದನ್ನು ತನ್ನ ಶ್ರೇಣೀಕೃತ ಸಮಾಜಕ್ಕೆ ಅಳವಡಿಸಿಕೊಳ್ತಾನೆ. ಆ ಮುಟ್ಟಾಳ ಕೂಡ ಒಂದಾನೊಂದು ಕಾಲಕ್ಕಾಗಲಿ ಈಗಾಗಲಿ ಕದ್ದು ಮುಚ್ಚಿ ತಿಂತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಾನೆ. ಆ ಮುಟ್ಟಾಳರು ನಮಗೆ ಭಾಳ ಮುಖ್ಯ ಅಲ್ಲ. ಆದರೆ ನಿಜವಾಗಿ ಅಹಿಂಸೆಯನ್ನು ಪ್ರತಿಪಾದಿಸ್ತಕ್ಕಂಥ ವ್ಯಕ್ತಿಗಳು ನಮ್ಮ ಮುಂದಿದ್ದಾರೆ. ಅಂಥ ಸಮುದಾಯ ಕೂಡ ನಮ್ಮ ಭಾರತದಲ್ಲಿದೆ, ಅಂಥ ವ್ಯಕ್ತಿಗಳು ಕೂಡ ನಮ್ಮ ಹತ್ರ ಇದ್ದಾರೆ. ಅದು ಅಹಿಂಸೆ ಒಂದು ಪರಿಕಲ್ಪನೆ. ಹಿಂಸೆಯಿಂದ ಅಹಿಂಸಾತ್ಮಕವಾಗಿ ಮನುಷ್ಯ ಬದುಕಬೇಕು, ಹಿಂಸೆಯನ್ನು ವೈಭವೀಕರಿಸದೆ ಅಹಿಂಸಾತ್ಮಕ ಕಡೆಗೆ ಹೋಗಬೇಕು ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ನಮ್ಮ ಭಾವನೆಗಳಲ್ಲಿ, ಭಾಷೆಗಳಲ್ಲಿ, ವೈಚಾರಿಕ ನಿಲುವಾಗಿ ನಾವು ಕಂಡುಕೊಂಡಿದ್ದೇವೆ. ಯಾವನೊಬ್ಬ ಮುಟ್ಟಾಳ ಶ್ರೇಣೀಕೃತ ಸಮಾಜದ ಮೇಲ್ವರ್ಗದ ಮುಟ್ಟಾಳ, ಮೇಲ್ಜಾತಿ ಒಬ್ಬ ಮುಟ್ಟಾಳ ಹೇಳಿದ್ದಂತೇಳಿ ಅದನ್ನು ತಿರಸ್ಕರಿಸುವುದಲ್ಲ. ಆ ಮುಟ್ಟಾಳ ಬೇರೆಯವರು ಹೇಳಿದ್ದನ್ನು ತನಗೆ ಅನ್ವಯಿಸಿಕೊಳ್ತಾನೆ, ತನ್ನ ಒಂದು ಶ್ರೇಣೀಕೃತ ಸಮಾಜಕ್ಕೆ ಅಳವಡಿಸಿಕೊಳ್ತಾನೆ. ಯಾಕಂದರೆ ಅವನು ಉಳಿಬೇಕಾಗಿತ್ತು. ಅವನ ಅಳಿವು ಸಮೀಪವಾದಾಗ ಏನು ಮಾಡ್ತಾನೆ, ಅದನ್ನು ಅಳವಡಿಸಿಕೊಳ್ತಾನೆ. ಆದರೆ ಅಂಥ ಮುಟ್ಟಾಳರ ವಿರುದ್ಧ ಅಹಿಂಸಾ ಚಳವಳಿ ಭಾರತದಲ್ಲಿ ನಡೆದನ್ನು ನಾವು ಸ್ಪಷ್ಟವಾಗಿ ಕಂಡುಕೊಳ್ಬೋದು. ಅದು ಬೌದ್ಧವೇ ಇರಲಿ, ಜೈನವೇ ಇರಲಿ, ವೀರಶೈವೇ ಇರಲಿ, ಇನ್ನು ಯಾವುದೇ ಕೆಲವು ಅಹಿಂಸಾತ್ಮಕ ಧರ್ಮಗಳಲ್ಲಿ ಇರೋದನ್ನು ನಾವು ಕಂಡುಕೊಳ್ತಿದ್ದೇವೆ. ಇತ್ತೀಚೆಗೆ ಗಾಂಧಿಯವರನ್ನು ಕೂಡ ನಾವು ಕಂಡಿದೆ. ಆ ಗಾಂಧಿಯವರು ಕೂಡ ನಮ್ಮದೇ ಒಂದು ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ವ್ಯಕ್ತಿಗಳು. ಅವರು ಹೇಳಿದ್ದನ್ನು ಕೂಡ ನಮ್ಮ ಮುಂದಿದೆ.
ಆದರೆ ಯಾವುದೋ ಒಂದು ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ, ದೆವ್ವದ ಹೆಸರಿನಲ್ಲಿ ಹಿಂಸೆಯನ್ನು ವೈಭವೀಕರಿಸೋದಿದೆಯಲ್ಲ, ಅದು ಭಾಳ ಅಪಾಯಕಾರಿ ಮನೋಭಾವನೆ ಆಗುತ್ತೆ. ಸಾಹಿತ್ಯ ಇದನ್ನು ದಾಟಿ ಮುಂದೆ ಹೋಗಬೇಕಾಗ್ತದೆ. ಅಂಥದನ್ನೇ ಆಗುತ್ತೆ ವಚನ ಸಾಹಿತ್ಯ, ವಚನ ಪ್ರಕಾರ ನಮ್ಮ ಮುಂದಿಡ್ತಾಗಿದೆ. ಇನ್ನೊಂದು ವಿಶೇಷತೆ ಅಂದರೆ, ವಚನ ಸಾಹಿತ್ಯ ತನ್ನ ವಚನಗಳ ರಚನೆ ಮಾಡಿದಾಗ ಆ ವಚನಗಳ ರಚನೆಯ ಕೊನೆಯ ಹಂತದಲ್ಲಿ ಅಥವಾ ಯಾವುದೋ ಒಂದು ಹಂತದಲ್ಲಿ ತನ್ನ ಇಷ್ಟ ದೇವರನ್ನು ಅಲ್ಲಿ ನೆನಪಿಸ್ತಾ ಇದೆ. ತನ್ನ ಇಷ್ಟ ದೇವರ ಒಂದು ಗುರುತನ್ನು ಅದು ಹೇಳ್ತಾ ಇದೆ. ಒಬ್ಬೊಬ್ಬ ವಚನಕಾರರಿಗೆ ಒಬ್ಬೊಬ್ಬ ಇಷ್ಟ ದೇವರು ಇರ್ಬೋದು. ಆ ಇಷ್ಟ ದೇವರನ್ನು ಅದು ನೆನೆದುಕೊಂಡು ಏನು ಮಾಡ್ತದೆ, ವಚನ ರಚನೆಯನ್ನು ಮುಗಿಸ್ತಾ ಇದೆ. ಹೀಗಾಗಿ ವಚನ ಸಾಹಿತ್ಯ ತನ್ನದೇ ಆದ ವಿಶಿಷ್ಟತೆಗಳನ್ನು ಈ ಜಗತ್ತಿಗೆ ಕೊಡಮಾಡಿರ್ತಕ್ಕಂತಹದ್ದಾಗ್ತದೆ. ಹೀಗಾಗಿ ವಚನ ಪ್ರಕಾರ ಭಾಳ ಪ್ರಮುಖವಾದ ಅದ್ವಿತೀಯವಾದ ಒಂದು ಸಾಹಿತ್ಯ ಪ್ರಕಾರವಾಗುತ್ತದೆ ಇಡೀ ಜಗತ್ತಿನಲ್ಲಿ. ಯಾಕಂದರೆ ಆಗಿನ ಕಾಲಘಟ್ಟದಲ್ಲಿ ಈ ತೆರನಾದ ವಚನ ಪ್ರಕಾರ, ಈ ತೆರನಾದ ಸಾಹಿತ್ಯ ಪ್ರಕಾರ ಯಾವುದೇ ಜಗತ್ತಿನ ಯಾವುದೇ ಸಾಹಿತ್ಯದಲ್ಲಿ ಇರಲಿಲ್ಲ ಅನ್ನೋದನ್ನು ಎಷ್ಟೋ ಜನ ಪಂಡಿತರು ಕೂಡ ಎತ್ತಿ ತೋರಿಸಿದ್ದಾರೆ. ಹೀಗೆ ವಚನ ಸಾಹಿತ್ಯ ನಡುಗನ್ನಡದಲ್ಲಿ ವ್ಯಕ್ತಪಡಿಸಿದರೂ ಕೂಡ ಹಳೆಗನ್ನಡವನ್ನು ಕೂಡ ಒಳಗೊಂಡಿದೆ, ನಡುಗನ್ನಡವನ್ನು ಕೂಡ ಒಳಗೊಂಡಿದೆ, ಉಪನಿಷತ್ತುಗಳನ್ನು ಕೂಡ ಒಳಗೊಂಡಿದೆ. ಅಂದರೆ ಇಲ್ಲಿ ಹೇಳಿರ್ತಕ್ಕಂಥದ್ದನ್ನು ಉಪನಿಷತ್ತುಗಳಲ್ಲಿ ಕೂಡ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅಂದ ಮಾತ್ರಕ್ಕೆ ಉಪನಿಷತ್ತುಗಳಿಂದಲೇ ಇವರು ತೆಗೆದುಕೊಂಡ್ರಂತ ಅರ್ಥ ಅಲ್ಲ. ಎಷ್ಟೋ ಜನರಿಗೆ ಆ ಉಪನಿಷತ್ತುಗಳೇ ಗೊತ್ತಿರೋದಿಲ್ಲ, ನಂತರದಲ್ಲಿ ಗೊತ್ತು ಮಾಡಿಕೊಳ್ತಾರೆ. ಇವರು ಹೇಳಿರ್ತಕ್ಕಂಥದ್ದು ಉಪನಿಷತ್ತುಗಳೇ ಕಂಡುಕೊಳ್ಬೋದು. ಕೆಲವರು ಮಾತ್ರ, ಪಂಡಿತರು ಮಾತ್ರ ಉಪನಿಷತ್ತುಗಳು ಹೇಳ್ತಾರೆ. ಅಂಥವ್ರು ವಚನಕಾರರಾದಾಗ ಉಪನಿಷತ್ತುಗಳ ಬಗ್ಗೆ ಹೇಳ್ತಾರೆ. ಅಂದರೆ ತನ್ನ ಅನುಭವದಿಂದ ಅನುಭವಿಸಿ ಆ ಕಾಯಕವನ್ನು ವ್ಯಕ್ತಪಡಿಸಿ ಅವರು ಎಲ್ಲವನ್ನು ಮೀರಿ ಏನು ಮಾಡ್ತಾರೆ, ಒಂದು ಮಾನವೀಯ ಪರಿಕಲ್ಪನೆಯನ್ನು ಕಟ್ಟಿಕೊಡ್ತಾರೆ ವಚನ ಸಾಹಿತ್ಯದಲ್ಲಿ. ಅದು ವಚನ ಪ್ರಕಾರದ ವಿಶಿಷ್ಟತೆ ಇದು. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನು ಅರ್ಥ ಮಾಡಿಕೊಂಡಾಗ ನಾವು ಇನ್ನೂ ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಈ ಸಾಹಿತ್ಯ ಪ್ರಕಾರವನ್ನು ದುಡಿಸಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಇನ್ನೂ ಹೆಚ್ಚಿನ ಪ್ರಕಾರದಲ್ಲಿ ನಮ್ಮ ಪರಿಕಲ್ಪನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಸಾಧ್ಯತೆ ಇದೆ. ಇನ್ನೂ ಪರಿಣಾಮಕಾರಿಯಾಗಿ ಈ ಸಾಮಾಜಿಕ ಚಳವಳಿಗೆ, ಸಾಮಾಜಿಕ ನ್ಯಾಯಬದ್ಧತೆಗೆ ನಾವು ಇವುಗಳನ್ನು ಉಪಯೋಗಿಸಲಿಕ್ಕೆ ಸಾಧ್ಯತೆ ಇದೆ. ಸಾಮಾಜಿಕ ಚಳವಳಿ, ಸಾಮಾಜಿಕ ಬದ್ಧತೆ, ಸಾಮಾಜಿಕ ನ್ಯಾಯ ಅಂದ ತಕ್ಷಣ ಯಾವುದೋ ಒಬ್ಬ ವ್ಯಕ್ತಿ ಮುಖ್ಯವಲ್ಲ. ಆ ಸಾಮಾಜಿಕ ನ್ಯಾಯಕ್ಕಾಗಿ, ಸಾಮಾಜಿಕ ಬದ್ಧತೆಗಾಗಿ ಎಣಗಾಡಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಕೂಡ ನಮಗೆ ಭಾಳ ಮುಖ್ಯರಾಗ್ತಾರೆ. ಅವರು ಯಾವುದೇ ಸಮಾಜದಲ್ಲಿರ್ಬೋದು, ಯಾವುದೇ ಶ್ರೇಣಿಯಲ್ಲಿರ್ಬೋದು, ಯಾವುದೇ ದೇಶದಲ್ಲಿರ್ಬೋದು. ಆದರೆ ನಮ್ಮ ದೇಶಕ್ಕೆ ಅನ್ವಯಿಸಿ ಅವರನ್ನು ಅಳವಡಿಸಿಕೊಂಡಾಗ ಆಗ್ತಕ್ಕಂಥ ಪರಿಣಾಮ ಬೇರೆ ಆಗ್ತದೆ. ಆ ದಿಕ್ಕಿನತ್ತ ನಾವು ವಿಚಾರ ಮಾಡಬೇಕಾಗಿದೆ, ಚಿಂತನೆ ಮಾಡಬೇಕಾಗಿದೆ, ಮಂಥನ ಮಾಡಬೇಕಾಗಿದೆ. ಈ ರೀತಿಯಾಗಿ ಈ ವಚನ ಪ್ರಕಾರ ಏನಾಗುತ್ತೆ, ಗದ್ಯ ಪದ್ಯ ಕಾವ್ಯ ಆಗುತ್ತೆ.
ಅದೃಶ್ಯ ಕಾವ್ಯ ಆಗುತ್ತೆ, ದೃಶ್ಯ ಕಾವ್ಯ ಆಗುತ್ತೆ, ಸಂಗೀತ ಆಗುತ್ತೆ, ಆಡುನುಡಿ ಆಗುತ್ತೆ, ಗಾದೆ ಮಾತು ಆಗುತ್ತೆ, ನುಡಿಗಟ್ಟು ಆಗುತ್ತೆ. ಪಂಡಿತ ಪಾಮರರನ್ನು ಓಲೈಸುವ, ಪಂಡಿತ ಪಾಮರರ ಕಣ್ಣನ್ನು ತೆರೆಸ್ತಕ್ಕಂಥ ಒಂದು ಪ್ರಕಾರ ಕೂಡ ಆಗುತ್ತೆ, ಒಂದು ಸಾಹಿತ್ಯ ಕೂಡ ಆಗುತ್ತೆ. ಆದ ಕಾರಣ ವಚನ ಸಾಹಿತ್ಯ ನಮಗೆ ಒಂದು ತೆರನಾದ ಅದ್ವಿತೀಯ ಸಾಹಿತ್ಯಿಕ ಸ್ಥಾನವನ್ನು, ಅಂದರೆ ಕನ್ನಡ ಭಾಷೆಗೆ ಅದ್ವಿತೀಯ ಸ್ಥಾನವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯವನ್ನು ನಾವು ಸ್ಪಷ್ಟವಾಗಿ ಅಭ್ಯಾಸ ಮಾಡಬೇಕಾಗ್ತದೆ. ಬರೀ ಓದಿದರಷ್ಟೇ ಸಾಲದು, ಅಭ್ಯಾಸ ಮಾಡಬೇಕು, ಚಿಂತನ ಮಂಥನ ಮಾಡಬೇಕು. ಇನ್ನು ವಚನಕಾರರ ಬಗ್ಗೆ ಸಾಕಷ್ಟು ಸಂಶೋಧನೆಗಳಾಗಬೇಕು. ಈ ದಿಕ್ಕಿನತ್ತ ಈ ಕನ್ನಡ ಸಾಹಿತ್ಯಾಸಕ್ತರು, ಕನ್ನಡ ವಿಮರ್ಶಕರು ತಮ್ಮ ಚಿಂತನೆಯನ್ನು, ತಮ್ಮ ವಿಮರ್ಶೆಯನ್ನು ಆ ಕಡೆ ಹಾಯಿಸಬೇಕಾಗಿದೆ, ಆ ಕಡೆ ಕೊಂಡೊಯ್ಯಬೇಕಾಗಿದೆ. ಮತ್ತೆಷ್ಟು ವಿಶೇಷತೆಯನ್ನು ವಚನ ಸಾಹಿತ್ಯದಲ್ಲಿ ಆಗ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಹೀಗಾಗಿ ವಚನ ಸಾಹಿತ್ಯಕ್ಕೆ ತನ್ನದೇ ಆದ ಒಂದು ಸ್ವರೂಪ ಇದೆ. ಈ ಸ್ವರೂಪವನ್ನು ನಾನು ನಿಮ್ಮೆದುರಿಗಿಟ್ಟಿದ್ದೇನೆ. ಮಾನ್ಯರೇ, ಚಂದಾದಾರರಾಗಿ ಶೇರ್ ಮಾಡಿ. ಮತ್ತು ಮುಂದಿನ ಎಪಿಸೋಡ್ನಲ್ಲಿ ನಾವು ನೀವು ಮುಖಾಮುಖಿಯಾಗುವ. ನಮಸ್ಕಾರ.